ಎಲ್ಲರಿಗೂ ನಮಸ್ಕಾರ. ರೈತರು ಈ ಸ್ವಯಂಚಾಲಿತ ಯಂತ್ರ, ಫ್ರಂಟ್ ರೋಟರಿ ಯಂತ್ರ ಬಳಸುವುದರಿಂದ ಹಲವಾರು ಅನುಕೂಲಗಳಿವೆ. ಇತ್ತೀಚಿನ ದಿನಗಳಲ್ಲಿ ಕೃಷಿ ಕೆಲಸಗಳಿಗೆ ಕಾರ್ಮಿಕರು ಸಿಗುವುದು ಕಷ್ಟವಾಗುತ್ತಿದೆ. ಈ ಸ್ವಯಂಚಾಲಿತ ಯಂತ್ರ, ಫ್ರಂಟ್ ರೋಟರಿ ಯಂತ್ರ ಈ ಸಮಸ್ಯೆಗೆ ಪರಿಹಾರ ನೀಡುತ್ತವೆ. ಬಹಳಷ್ಟು ಸಮಯ ತೆಗೆದುಕೊಳ್ಳುವ ಕಳೆ ತೆಗೆಯುವ, ಮಣ್ಣನ್ನು ಸಡಿಲಗೊಳಿಸುವ ಕೆಲಸವನ್ನು ಈ ಯಂತ್ರ ಕೆಲವೇ ಗಂಟೆಗಳಲ್ಲಿ ಮುಗಿಸುತ್ತದೆ. ಇದರಿಂದ ರೈತರ ಅಮೂಲ್ಯ ಸಮಯ ಉಳಿತಾಯವಾಗುತ್ತದೆ. ಈ ಯಂತ್ರ ಬೆಳೆಗಳ ಸಾಲುಗಳ ನಡುವೆ, ಗಿಡಗಳ ಬುಡದಲ್ಲಿ ನಿಖರವಾಗಿ ಕಳೆ ತೆಗೆಯುತ್ತವೆ. ಮನುಷ್ಯರು ಮಾಡುವ ಕೆಲಸಕ್ಕಿಂತ ಇದು ಹೆಚ್ಚು ಪರಿಣಾಮಕಾರಿ ಮತ್ತು ಸಮರ್ಪಕವಾಗಿ ಕಳೆ ನಿಯಂತ್ರಣ ಉತ್ತಮಗೊಳಿಸುತ್ತದೆ. ಕಾರ್ಮಿಕರಿಗೆ ನೀಡಬೇಕಾದ ಹೆಚ್ಚಿನ ಕೂಲಿಯಿಂದ ರೈತರಿಗೆ ಆರ್ಥಿಕ ಹೊರೆಯಾಗುತ್ತದೆ. ಸ್ವಯಂಚಾಲಿತ ಯಂತ್ರಗಳನ್ನು ಬಳಸುವುದರಿಂದ ಈ ವೆಚ್ಚ ರೈತರಿಗೆ ಕಡಿಮೆಯಾಗುತ್ತದೆ. ಯಂತ್ರದ ನಿರ್ವಹಣಾ ವೆಚ್ಚ ಕೂಡ ಕಡಿಮೆ ಇರುವುದರಿಂದ ದೀರ್ಘಾವಧಿಯಲ್ಲಿ ರೈತರಿಗೆ ಆರ್ಥಿಕವಾಗಿ ಲಾಭವಾಗುತ್ತದೆ. ಈ ಯಂತ್ರ ಕೇವಲ ಕಳೆ ತೆಗೆಯುವುದಷ್ಟೇ ಅಲ್ಲದೆ ಮಣ್ಣನ್ನು ಸರಿಯಾಗಿ ಸಡಿಲಗೊಳಿಸುತ್ತವೆ. ಇದರಿಂದ ಮಣ್ಣಿನಲ್ಲಿ ಗಾಳಿಯ ಸಂಚಾರ ಹೆಚ್ಚಾಗಿ ಬೇರುಗಳು ಉತ್ತಮವಾಗಿ ಬೆಳೆಯಲು ಸಹಾಯವಾಗುತ್ತದೆ. ಹಾಗೂ ಗಿಡಗಳ ಸುತ್ತ ಪಾತಿಗಳನ್ನು ಸಿದ್ಧಪಡಿಸಲು ಕೂಡ ಈ ಯಂತ್ರಗಳು ಸಹಾಯ ಮಾಡುತ್ತವೆ. ಅಂತರ್ ಬೇಸಾಯ ಮಾಡುವವರಿಗೆ ಈ ಫ್ರಂಟ್ ರೋಟರಿ ಯಂತ್ರಗಳು ಬಹಳ ಪ್ರಯೋಜನಕಾರಿಯಾಗುತ್ತದೆ. ಒಟ್ಟಾರೆಯಾಗಿ ಈ ಯಂತ್ರ ಕೃಷಿ ಕೆಲಸವನ್ನು ಸುಲಭ, ವೇಗ ಮತ್ತು ಲಾಭದಾಯಕವನ್ನಾಗಿ ಮಾಡುತ್ತವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಕೃಷಿ ಬಂಧು, ಹೇರೋಹಳ್ಳಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ತಿರ, ಬೆಂಗಳೂರು. ಹಾಗೂ ಈ ಮಾಹಿತಿಯನ್ನು ರೈತರಿಗೆ ಶೇರ್ ಮಾಡಿ, ಉಪಯೋಗವಾಗಲಿ. ನಮ್ಮ ಕೃಷಿ ಬಂಧು ಪೇಜನ್ನು ಫಾಲೋ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು.